ನಾವು ಕೆಲಸ ಮಾಡೋದು ನಮ್ಮ ಹೋಗಿ ಅಣ್ಣನ ಹತ್ರ ಮಾತಾಡಿದೆ ಈ ತರ ಆಗೈತೆ ಈ ಮಗು ತಿರಂಗಿ ಅಂತ ನೋಡಿದ ಕೂಡ ನಾವ್ ಗೊತ್ತಾಯ್ತು ಇವ್ರಿಗೆ ಎರಡು ಕಣ್ಣಲ್ಲಿ ಕೊರೆ ಬಂದಿದೆ ಅಂತ ಇಲ್ಲಿ ಹೋಗಿ ಮಗ ಮಾಡ್ತಾರೆ ಅಂತ ಹೇಳಿದ್ರು ಅವರು ಮಗುನ ರೆಫರ್ ಮಾಡಿದ್ರು ಎರಡು ಕಣ್ಣದ ಆಪರೇಷನ್ ಸಕ್ಸಸ್ಫುಲ್ ಆಗಿ ಮಾಡ್ಕೊತಿದ್ವಿ ಈ ತರ ನೀವು ಸಾಯ ನಿಮಗೆ ಚಿರಿಗಣೆ ಆಗಿರ್ತೀವಣ್ಣ ನಿಮ್ಮಿಂದ ಇವತ್ತು ನನ್ನ ಮಗು ಕೊನಿಂದ ನೋಡ್ಬಿಟ್ಟು ಎಲ್ಲ ಪ್ರಪಂಚ ನೋಡ್ತಾ ಇರೋಣ ಅಂತ ನಿಮ್ಮ ಜೊತೆಲ್ಲೇ ಇರ್ತೀವ ನಾನು ಇದು ಹೇಳ್ಬೇಡಿ ಅಂತ ಅವ್ರದ್ದು ಹೆಸರು ತಗೋಬಾರ್ದು ಅಂತ ಹೇಳಿದ್ರು ಬಟ್ ಇಟ್ಸ್ ಅ ಗುಡ್ ಡೀಡ್ ಅವ್ರು ಮಾಡಿರೋದು ಇವ್ರು ಮಾಡ್ತಿರೋ ಸೇವೆನ ಅವರೆಲ್ಲೂ ಹೊರಗಡೆ ಹೇಳ್ಕೊಂಡೇ ಇಲ್ಲ ಅಂತ ನನ್ಗೆ ಗೊತ್ತು ಆದ್ರಣ ನಾನು ಏನು ಮಾಡೋಕ್ಕಾಗಣ ಅಲ್ಲಿ ಬೈದ್ರೂ ಬಿಟ್ರೆನು ಎಷ್ಟೋ ಜನಕ್ಕೆ ಮಾಡ್ತೀರಣ ನೀವು ಅದಕ್ಕೆ ಹೊರ್ಗಡೆ ಗೊತ್ತಿಲ್ಲ ಜನಕ್ಕೆ ಗೊತ್ತಾಗ್ಬೇಕಣ ಸರ್ಗೆ ಭಗವಂತ ಇನ್ನೊಷ್ಟು ಅಭಿವೃದ್ಧಿ ಕೊಟ್ಟು ಅವರು ಈ ಕೆಲಸ ಕಾರ್ಯಗಳು ಮಾಡ್ಲಿಕ್ಕೆ ದೇವರು ಕೂಡ ಅವ್ರ ಜೊತೆ ಕೈ ಜೋಡಿಸ್ಬೇಕು ಅಂತ ನಾನು ಕಳಿಸ್ಕೊಟ್ಟಿದ್ದಕ್ಕೆ ಮಂಜುನಾಥ ನೇತ್ರ ಕೂಡ ಅವರಿಗೆ ತುಂಬಾ ಅಭಾರಿಯಾಗಿದೆ ಆಗಿದೆ